ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಭತ್ತದ ಬೆಲೆಗಳನ್ನು. ದಿನಾಂಕ ಬಂದು ಆರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಆರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಿನ ಭತ್ತದ ಬೆಲೆಗಳನ್ನು ನೋಡ್ತಿದ್ದೀವಿ. ಇಲ್ಲಿ ಮೊದಲಾಗಿ ಕಾರಟಗಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಭತ್ತದ ಆರ್ ಎನ್ ಆರ್ ಹೊಸದು ಕನಿಷ್ಠ ಬೆಲೆ ಮೂರು ಸಾವಿರ ಇನ್ನೂರು ರೂಪಾಯಿ. ಇಲ್ಲಿ ಎಲ್ಲ ಬೆಲೆ ಬಂದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಮೂರು ಸಾವಿರ ಇನ್ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಕುಷ್ಟಗಿ ಕೃಷಿ ಮಾರ್ಕೆಟಲ್ಲಿ ಭತ್ತ ಒಂದು ಕನಿಷ್ಠ ಬೆಲೆ ಇಲ್ಲಿ ಎಲ್ಲ ಬೆಲೆ ಬಂದು ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಭತ್ತದ ಆರ್ ಎನ್ ಆರ್ ಹೊಸದು, ಹೊಸ ಹಳೆಯದು ಭತ್ತದ ಆರ್ ಎನ್ ಆರ್ ಹಳೆಯದು ಭತ್ತ ಕನಿಷ್ಠ ಬೆಲೆ ನೋಡಿದರೆ ಮೂರು ಸಾವಿರ ಐದುನೂರ ಹನ್ನೊಂದು, ಗರಿಷ್ಠ ಬೆಲೆ ಮೂರು ಸಾವಿರ ಆರುನೂರ ನಲವತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಐದುನೂರ ಇಪ್ಪತ್ತೆಂಟು. ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಭತ್ತದ ಆರ್ ಎನ್ ಆರ್ ಹೊಸದು ಕನಿಷ್ಠ ಬೆಲೆ ಮೂರು ಸಾವಿರ ನೂರ ಎಂಬತ್ತು, ಗರಿಷ್ಠ ಬೆಲೆ ಮೂರು ಸಾವಿರ ನಾನ್ನೂರ ಅರವತ್ತೇಳು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಮುನ್ನೂರ ಒಂದು. ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ವೆರೈಟಿ ಭತ್ತ ಕನಿಷ್ಠ ಬೆಲೆ ಎರಡು ಸಾವಿರ ಆರುನೂರ ಅರವತ್ತೇಳು, ಗರಿಷ್ಠ ಬೆಲೆ ಮೂರು ಸಾವಿರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎಂಟುನೂರ ಎಂಬತ್ತು. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಸಾಧಾರಣ ವೆರೈಟಿ ಭತ್ತ ಎರಡು ಸಾವಿರ ಒಂಬೈನೂರ ತೊಂಬತ್ತು, ಗರಿಷ್ಠ ಬೆಲೆ ಮೂರು ಸಾವಿರ ಇನ್ನೂರ ಎಂಬತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ನೂರ ಐವತ್ತು.
ಇನ್ನು ರಾಯಚೂರು
ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಸೋನಾ ಮಸೂರಿ ವೆರೈಟಿ ಭತ್ತ ಕನಿಷ್ಠ ಬೆಲೆ ಒಂದು ಸಾವಿರ ಒಂಬೈನೂರ ಇಪ್ಪತ್ತೈದು, ಗರಿಷ್ಠ ಬೆಲೆ ಮೂರು ಸಾವಿರ ಇನ್ನೂರ ಮೂವತ್ತೆರಡು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಒಂಬೈನೂರ ಇಪ್ಪತ್ತೊಂಬತ್ತು. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ಭತ್ತದ ಸೋನಾ ಕನಿಷ್ಠ ಬೆಲೆ ಮೂರು ಸಾವಿರ ಆರುನೂರು, ಗರಿಷ್ಠ ಬೆಲೆ ಮೂರು ಸಾವಿರ ಆರುನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಆರುನೂರ ಮೂವತ್ತೈದು. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಭತ್ತದ ಬೆಲೆಗಳು ದಿನಾಂಕ ಆರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಕೂಡಲೇ ಖಚಿತವಾಗಿ.
ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.